ನಮಸ್ತೆ ಸ್ನೇಹಿತರೆ. ಅಕ್ಕಯ್ಯ ನೋಡು ಬಾರೇ, ಈ ಚೆಲುವನ ಚಿಕ್ಕವಳೆ ನೋಡು ಬಾರೇ, ಚಿಕ್ಕವಳೆ ನೋಡು ಬಾರೇ, ಎಳೆ ಐದ ನೋಡು ಬಾರೇ, ಈ ಎಳೆ ಐದ ನೋಡು ಬಾರೇ, ಈ ಕಂದನ ನಲಿ ನಲಿದು ನೋಡು ಬಾರೇ, ಕುಣಿ ಕುಣಿದು ನೋಡು ಬಾರೆ, ಹುಗೆ ಹುಗೆ ಏಳು ಮಲೆ ಮ್ಯಾಲೇರಿ ಕುಂದಾನಮ್ಮ ಮಾದೇವ, ನಾಗು ಮಲೆ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ, ಈ ನಿದ್ದೆ ಸಾಕು ಮಾದೇವ, ನೀ ಎದ್ದು ಬಾರೋ ಮಾದೇವ, ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ ಬರಿ ಮಾತಿಗೆಲ್ಲ ಜಗಲ್ಲ, ಹಂಗೆ ಕುಣೀರೋ ಹಿಂಗೆ ಕುಣೀರೋ, ನಮ್ಮುದ್ದು ಮಾದೈನ ಮುಂದೆ ಬಗ್ಗಿ ಕುಣೀರೋ, ಎದ್ದು ಕುಣೀರೋ ಬಿದ್ದು ಕುಣೀರೋ, ನಮ್ಮುದ್ದು ಮಾದೈನ ಮುಂದೆ ಬಗ್ಗಿ ಕುಣೀರೋ. ಏಳು ಮಲೆ ಮ್ಯಾಲೇರಿ ಕುಂತಾನಮ್ಮ ಮಾದೇವ, ನಾಗು ಮಲೆ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ, ಈ ನಿದ್ದೆ ಸಾಕು ಮಾದೇವ, ನೀ ಎದ್ದು ಬಾರೋ ಮಾದೇವ, ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ ಬರಿ ಮಾತಿಗೆಲ್ಲ ಜಗಲ್ಲ, ಹಂಗೆ ಕುಣೀರೋ ಹಿಂಗೆ ಕುಣೀರೋ, ನಮ್ಮುದ್ದು ಮಾದೈನ ಮುಂದೆ ಬಗ್ಗಿ ಕುಣೀರೋ, ಎದ್ದು ಕುಣೀರೋ ಬಿದ್ದು ಕುಣೀರೋ, ನಮ್ಮುದ್ದು ಮಾದೈನ ಮುಂದೆ ಬಗ್ಗಿ ಕುಣೀರೋ. ಕಾಡೆಲ್ಲ ತುಂಬೈತೆ ಹೂಗಂಧ, ಕಾವೇರಿ ಹರಿದೈತೆ ಏನ್ ಚಂದ, ಗುಣಿಗ್ಯಾವೋ ಗುಬ್ಬಿ ಮಾದೇವ, ತಂದ್ಯಾವೋ ಗುಟ್ಟು ಮಾದೇವ, ಮುದ್ದು ಮಾದಪ್ಪ ನಿದ್ದೆ ಸಾಕಪ್ಪ ಎದ್ದು ಬಾರಪ್ಪ ಮಾದೇವ, ನಲಿದ್ಯಾವೋ ನವಿಲು ಮಾದೇವ, ನುಲಿದ್ಯಾವೋ ನಾಗ ಮಾದೇವ, ಕೊಡುವಾಗೆಲ್ಲ ಕೊಡ್ತಾನೋ ನಮ್ಮಪ್ಪ ಶಿವ, ಅವನು ಹೊಲಿದರೆ ಕೊರಡು ಕೊನರಿ ಬಂಗಾರ ಬಾಳವ್ವ, ಅಕ್ಕರೆ ಮಾಡಿ ಪೂಜೆ ಮಾಡಿ ಎಂದವನೇ ಮಾದೇವ. ಹುಗೆ ಹುಗೆ ಏಳು ಮಲೆ ಮ್ಯಾಲೇರಿ ಕುಂದಾನಮ್ಮ ಮಾದೇವ, ನಾಗು ಮಲೆ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ, ಈ ನಿದ್ದೆ ಸಾಕು ಮಾದೇವ, ನೀ ಎದ್ದು ಬಾರೋ ಮಾದೇವ, ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ ಬರಿ ಮಾತಿಗೆಲ್ಲ ಜಗ್ಗಲ್ಲ, ಹಂಗೆ ಕುಣೀರೋ ಹಿಂಗೆ ಕುಣೀರೋ, ನಮ್ಮುದ್ದು ಮಾದೈನ ಮುಂದೆ ಬಗ್ಗಿ ಕುಣೀರೋ, ಎದ್ದು ಕುಣೀರೋ ಬಿದ್ದು ಕುಣೀರೋ, ನಮ್ಮುದ್ದು ಮಾದೈನ ಮುಂದೆ ಬಗ್ಗಿ ಕುಣೀರೋ. ಕೆಂಪಾದೋ ಸಂಪಾದೋ ಬಾನೆಲ್ಲ, ಕಂಪಾದೋ ತಂಪಾದೋ ಮಾಲೆಲ್ಲ, ಈ ಹಕ್ಕಿ ಆಡ ಕೇಳಯ್ಯ, ಆ ದುಂಬಿನಾದ ಕೇಳಯ್ಯ, ಚಂದ್ರ ಚಕೋರ ಚೆಲ್ಲಾಟಗಾರ ಚಂದ ಮೈಕಾರ ಮಾದಯ್ಯ, ಕೇಳಯ್ಯ ದುಂಡು ಮಾದೇವ, ಎದ್ದೇಳೋ ಮಂಡೆ ಮಾದೇವ, ಕೊಡುವಾಗೆಲ್ಲ ಕೊಡ್ತಾನೋ ನಮ್ಮಪ್ಪ ಶಿವ, ಅವನು ಒಲಿದರೆ ಕೊರಡು ಕೊನರಿ ಬಂಗಾರ ಬಾಳವ್ವ, ಅಕ್ಕರೆ ಮಾಡಿ ಪೂಜೆ ಮಾಡಿ ಎಂದವನೇ ಮಾದೇವ.
ಹುಗೆ ಹುಗೆ ಹೇಳು ಮಲೆ ಮ್ಯಾಲೇರಿ ಕುಂತಾನಮ್ಮ ಮಾದೇವ, ನಾಗುಮಲೆ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ, ಈ ನಿದ್ದೆ ಸಾಕು ಮಾದೇವ, ನೀ ಎದ್ದು ಬಾರೋ ಮಾದೇವ. ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿಗೆಲ್ಲ ಜಗಲ್ಲ, ಹಂಗೆ ಕುಣೀರೋ ಹಿಂಗೆ ಕುಣೀರೋ, ನಮ್ಮುದ್ದು ಮಾದೈನ ಮುಂದೆ ಬಗ್ಗಿ ಕುಣೀರೋ, ಎದ್ದು ಕುಣೀರೋ ಬಿದ್ದು ಕುಣೀರೋ, ನಮ್ಮುದ್ದು ಮಾದೈನ ಮುಂದೆ ಬಗ್ಗಿ ಕುಣೀರೋ, ಹಂಗೆ ಕುಣೀರೋ ಹಿಂಗೆ ಕುಣೀರೋ, ನಮ್ಮುದ್ದು ಮಾದೈನ ಮುಂದೆ ಬಗ್ಗಿ ಕುಣೀರೋ, ಎದ್ದು ಕುಣೀರೋ ಬಿದ್ದು ಕುಣೀರೋ, ನಮ್ಮುದ್ದು ಮಾದೈನ ಮುಂದೆ ಬಗ್ಗಿ ಕುಣೀರೋ.
ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು subscribe ಮಾಡಿ. ಧನ್ಯವಾದಗಳು.